ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ, ನವೆಂಬರ್ 15ಕ್ಕೆ ಟಾಟಾದ ಸಿಯೆರಾ ಅನ್ನೋಂಥ ಒಂದು ಕಾರು ಅನ್ವೀಲ್ ಆಗ್ತಾ ಇದೆ. ಆ ಒಂದು ಅನ್ವೀಲಿಗೆ ನಾವು ಕೂಡ ಹೋಗ್ತಾ ಇದ್ದೀವಿ. ಅಲ್ಲಿಂದ ನಿಮಗೆ ಡೈರೆಕ್ಟ್ ಆಗಿ ವಿಡಿಯೋನು ಕೂಡ ಮಾಡಿ ಹಾಕ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ಟಾಟಾ ಸಿಯೆರಾ ಬಗ್ಗೆ ನೋಡೋಣ. ಅದರಲ್ಲಿ ಏನೇನು ಇರಲಿದೆ, ಅದರ ಇಂಟೀರಿಯರ್ ಹೇಗಿರುತ್ತೆ, ಅದರ ಪವರ್ ಟ್ರೈನ್ ಹೇಗಿರುತ್ತೆ, ಅದರ ಪ್ರೈಸ್ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಟಾಟಾ ಸಿಯೆರಾ ಅನ್ನೋದು ಈ ಹಿಂದೆ ಬಂದಂತಹ ಒಂದು ಕಾರು, ತುಂಬಾ ಸದ್ದು ಮಾಡಿದಂತಹ, ತುಂಬಾ ಜನರು ಸಾಕಷ್ಟು ಇಷ್ಟಪಟ್ಟಂತಹ ಕಾರು. ಅದಾದ್ಮೇಲೆ ಅದನ್ನ ಡಿಸ್ಕಂಟಿನ್ಯೂ ಮಾಡಿದ್ರು. ಆದ್ರೆ ಈಗ ಮತ್ತೆ ಟಾಟಾ ಸಿಯೆರಾನ ಟಾಟಾ ಕಂಪನಿಯು ಮಾರ್ಕೆಟಿಗೆ ತರ್ತಾ ಇದೆ. ಅದು ಬರುತ್ತೆ ಅಂತ ಹೇಳಿದಾಗಲೇ ತುಂಬಾ ಜನ ತುಂಬಾ ಎಕ್ಸೈಟ್ ಆಗಿದ್ರು. ಇದರಲ್ಲಿ ಗಮನಿಸಬೇಕಾದಂತ ಅಂಶ ಏನು ಅಂದ್ರೆ, ಹಳೆಯ ಆ ಒಂದು ಡಿಸೈನ್ ಪ್ಯಾಟರ್ನ್ ಉಳಿಸ್ಕೊಂಡಿದ್ರು ಕೂಡ ಅದಕ್ಕೆ ಬೇಕಾದಂತಹ ಮಾಡರ್ನ್ ಚೇಂಜಸ್ ನ ಮಾಡಲಾಗಿದೆ. ಸೈಜ್ ಸ್ವಲ್ಪ ದೊಡ್ಡದಾಗಿದೆ. ಇದರಲ್ಲಿ ನಮಗೆ ಐಸ್ ಮತ್ತೆ ಎಲೆಕ್ಟ್ರಿಕ್ ಎರಡು ಕೂಡ ಇರುತ್ತೆ. ಅಂದ್ರೆ ಪೆಟ್ರೋಲ್, ಡೀಸೆಲ್ ಮತ್ತೆ ಎಲೆಕ್ಟ್ರಿಕ್ ಮೂರು ಆಪ್ಷನ್ ಅಲ್ಲೂ ಕೂಡ ನಮಗೆ ಟಾಟಾ ಸಿಯೆರಾ ಸಿಗುತ್ತೆ. ಅದು ಇದರ ಒಂದು ಒಳ್ಳೆಯ ವಿಷಯ ಅಂತ ಹೇಳ್ಬೋದು. ಯಾಕೆಂದ್ರೆ ತುಂಬಾ ಜನರಿಗೆ ಎಲೆಕ್ಟ್ರಿಕ್ ಇಷ್ಟ ಆದ್ರೆ ಐಸ್ ಇಷ್ಟ ಆಗಲ್ಲ, ಐಸ್ ಇಷ್ಟ ಆದ್ರೆ ಎಲೆಕ್ಟ್ರಿಕ್ ಇಷ್ಟ ಆಗಲ್ಲ. ಹಾಗಾಗಿ ಎಲ್ಲ ಆಪ್ಷನ್ ಇರುವಾಗ ಜನರಿಗೆ ಯಾವ್ದು ಬೇಕೋ ಅದನ್ನ ತಗೋಬಹುದು. ಈಗ ಸದ್ಯಕ್ಕೆ ಟಾಟಾ ಸಿಯೆರಾ EV unveil ಆಗ್ತಾ ಇದ್ದು, ಹೋಗ್ತಾ ಹೋಗ್ತಾ ಡೀಸೆಲ್ ಮತ್ತೆ ಎಂಜಿನ್ ಆಪ್ಷನ್ ಅಲ್ಲಿ ಕೂಡ ಆ ಒಂದು ಕಾರ್ ಸಿಗುತ್ತೆ. ಮೊದಲಿಗೆ ಈ ಒಂದು ಕಾರ್ನ ಎಂಜಿನ್ ಬಗ್ಗೆ ಮಾತಾಡ್ಬಿಡ್ತೀನಿ. ಸಿಯೆರಾವನ್ನು ಸಾಕಷ್ಟು ಪವರ್ ಟ್ರೈನ್ ಅಲ್ಲಿ ಬರುತ್ತೆ, ಪೆಟ್ರೋಲ್, ಡೀಸೆಲ್ ಮತ್ತೆ ಎಲೆಕ್ಟ್ರಿಕ್. ಇದರಲ್ಲಿ 1.5 ಲೀಟರ್ ನ ಟರ್ಬೋ ಪೆಟ್ರೋಲ್ ಎಂಜಿನ್ ಜೊತೆ ಬರುತ್ತೆ. 170 PS power ಹಾಗೂ 280 NM torque ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಈ ಪವರ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಹ್ಯೂಜ್ ಆಗಿರೋ ಪವರ್ ಅಂತ. ಅದೇ ರೀತಿ 2 ಲೀಟರ್ ಕ್ರಯೋಟೆಕ್ ಡೀಸೆಲ್ ಎಂಜಿನ್ ಜೊತೆ ಬರುತ್ತೆ. 170 BHP power, ಅದೇ ರೀತಿ 350 NM torque ಕೂಡ ಪ್ರೊಡ್ಯೂಸ್ ಮಾಡುತ್ತೆ. ನಿಮಗೆ ಗೊತ್ತೇ ಇದೆ, ಪೆಟ್ರೋಲ್ ಕಂಪೇರ್ ಮಾಡಿದ್ರೆ ಡೀಸೆಲ್ ಸ್ವಲ್ಪ ಹೆಚ್ಚು ಪವರ್ ಇರುತ್ತೆ. ಆದ್ರೆ ಪೆಟ್ರೋಲ್ ಜಾಸ್ತಿ ರಿಫೈನ್ಡ್ ಆಗಿರುತ್ತೆ, ಡೀಸೆಲ್ಗಿಂತ ಜಾಸ್ತಿ ಬಾಳಿಕೆನೂ ಕೂಡ ಬರುತ್ತೆ. ಇನ್ನು ಇದರಲ್ಲಿ ಆಟೋಮೆಟಿಕ್ ಮತ್ತೆ ಮ್ಯಾನುವಲ್ ಎರಡು ರೀತಿಯಾದಂತಹ ಒಂದು ಗೇರ್ ಟ್ರಾನ್ಸ್ಮಿಷನ್ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಟಾಟಾದ ಆಕ್ಟಿ.EV ಅನ್ನುವಂಥ ಒಂದು ಆರ್ಕಿಟೆಕ್ಚರ್ ಅಂದ್ರೆ ಪ್ಲಾಟ್ಫಾರ್ಮ್ ನ ಆಧರಿಸಿ ಸಿಯೆರಾ EV ಅನ್ನ ಟಾಟಾದವರು ತರ್ತಾ ಇದ್ದಾರೆ. Dual motor all wheel drive ಸಾಮರ್ಥ್ಯವನ್ನ ಈ ಒಂದು ಕಾರ್ ಹೊಂದಿರಲಿದೆ. ಇದರ ಬ್ಯಾಟರಿ ಆಪ್ಷನ್ಸ್ ಬಗ್ಗೆ ನೋಡೋದಾದ್ರೆ 65 ಕಿಲೋವ್ಯಾಟ್ ಅವರ್ ನ ಬ್ಯಾಟರಿ ಜೊತೆಗೆ 75 ಕಿಲೋವ್ಯಾಟ್ ಅವರ್ ನ ಬ್ಯಾಟರಿ ಕೂಡ ಇದರಲ್ಲಿ ಸಿಗುತ್ತೆ. ನಿಮಗೆ ಬೇಕಾಗಿರುವಂತಹ ವೇರಿಯಂಟ್ ನೀವು ತಗೋಬಹುದು. ಸಣ್ಣ ಬ್ಯಾಟರಿ ಪ್ಯಾಕ್ ನಲ್ಲಿ ಸಿಂಗಲ್ ಚಾರ್ಜ್ಗೆ 450 ಕಿಲೋಮೀಟರ್ ಓಡಿದ್ರೆ, ದೊಡ್ಡ ಬ್ಯಾಟರಿ ಪ್ಯಾಕ್ ನಲ್ಲಿ ಸಿಂಗಲ್ ಚಾರ್ಜ್ಗೆ 600 ಕಿಲೋಮೀಟರ್ ರೇಂಜ್ ನ ಈ ಒಂದು ಕಾರ್ ಕೊಡುತ್ತೆ. ಇದರ ಇಂಟೀರಿಯರ್ ನೋಡೋದಾದ್ರೆ ಇತ್ತೀಚೆಗೆ ಇಲ್ಲಿ ತನಕ ಬಂದಂತಹ ಟಾಟಾ ಕಾರ್ಗಳಿಗಿಂತ ರಿಚ್ ಆಗಿ ಇದರಲ್ಲಿ ಇರುತ್ತೆ. ಅಂದ್ರೆ ಟ್ರಿಪಲ್ ಸ್ಕ್ರೀನ್ ಸೆಟಪ್ ನ ನಾವು ಇದ್ರಲ್ಲಿ ನೋಡಬಹುದು. Infotainment system, digital instrument cluster ಹಾಗೆ ಸಹ ಪ್ರಯಾಣಿಕರಿಗೆ ಬೇಕಾದಂತ ಒಂದು ಸ್ಕ್ರೀನ್ ಅನ್ನು ಕೂಡ ಈ ಒಂದು ಕಾರಲ್ಲಿ ಸಿಗುತ್ತೆ. ಅದೇ ರೀತಿ ಪ್ಯಾನೋರಾಮಿಕ್ ಸನ್ರೂಫ್ ಆಗಿರ್ಬೋದು, dual zone climate control, 360 degree camera, level 2 ADAS, JBL ನ ಪ್ರೀಮಿಯಂ ಸೌಂಡ್ ಸಿಸ್ಟಮ್, ಏರ್ ಬ್ಯಾಗ್ಗಳು, ESC, TPMS, parking sensors, ಈ ರೀತಿ ಸಾಕಷ್ಟು ಅಡ್ವಾನ್ಸ್ ಆಗಿರುವಂತಹ ವಿಷಯಗಳು ಕೂಡ ನಮಗೆ ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಕೊನೆಯದಾಗಿ ಈ ಒಂದು ಕಾರ್ನ ಪ್ರೈಸ್ ನ ನೋಡೋದಾದ್ರೆ, ಈ ಒಂದು ಕಾರ್ ನಮಗೆ ಸುಮಾರು 17 ಲಕ್ಷದಿಂದ 25 ಲಕ್ಷದ ಆ ಒಂದು ರೇಂಜ್ ಅಲ್ಲಿ ಸಿಗುತ್ತೆ. ಯಾವ್ದಕ್ಕೆಲ್ಲ ಇದ್ರೆ ಕಾಂಪಿಟೇಟರ್ ಅಂತ ಹೇಳೋದಾದ್ರೆ ಹ್ಯುಂಡೈ ಕ್ರೇಟಾ, ಕಿಯಾ ಸೆಲ್ಟೋಸ್, ಮಾರುತಿ ಗ್ರ್ಯಾಂಡ್ ವಿಟಾರಾ, ಇತ್ತೀಚೆಗೆ ಬಂದಿರಂತ ಇನ್ವಿಕ್ಟೋ ಆಗಿರ್ಬೋದು. ಈ ಎಲ್ಲ ಕಾರ್ಗಳಿಗೆ ಈ ಒಂದು ಕಾರು ಟಕ್ಕರ್ ಕೊಡೋದಂತೂ ಪಕ್ಕ. ಹೊಸ ಟಾಟಾ ಸಿಯೆರಾ ತನ್ನ ಕ್ರಾಂತಿಕಾರಿ triple screen dash board setup ಮತ್ತು ವಿಸ್ತಾರವಾದ ಪ್ಯಾನೋರಾಮಿಕ್ ಸನ್ರೂಫ್ ನೊಂದಿಗೆ ಭಾರತೀಯ SUV ಮಾರುಕಟ್ಟೆಯಲ್ಲಿ ಬಿರುಗಾಳಿ ಎಬ್ಬಿಸಲು ಸಜ್ಜಾಗಿದೆ. ಈ SUV ಒಂದ್ಸಲ ಮಾರ್ಕೆಟಿಗೆ ಬಂದ್ಮೇಲೆ ಸಾಕಷ್ಟು ಸದ್ದು ಮಾಡೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಅದರಲ್ಲೂ ಕೂಡ ಇದರ ಎಸ್ಪೆಷಲಿ ಬ್ಲ್ಯಾಕ್ ಮತ್ತೆ ಯೆಲ್ಲೋ ಕಲರ್ ಇರುವಂತಹ ಒಂದು ಕಲರ್ ಸ್ಕೀಮ್ ಇದೆ, ಅದಂತೂ ಸಾಕಷ್ಟು ಬೇಗನೆ ಕ್ಲಿಕ್ ಆಗುತ್ತೆ. ಇದಿಷ್ಟು ಟಾಟಾ ಸಿಯೆರಾ ಬಗ್ಗೆ. ಅಂಡ್ ನಿಮಗೆ ಈ ಒಂದು ಕಾರ್ ಬಗ್ಗೆ ಏನು ಕಮೆಂಟ್ ಮಾಡಿ. ನಾನು ಆವಾಗಲೇ ಹೇಳ್ದಂಗೆ ನವೆಂಬರ್ 15ಕ್ಕೆ ನಾವು ಮುಂಬೈಗೆ ಹೋಗ್ತಾ ಇದ್ದೀವಿ. ಈ ಒಂದು ಕಾರ್ನ ಅನ್ವೀಲಿಂಗ್ನ ನಿಮಗೆ ನಾವು ತೋರಿಸ್ತೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ it's me Abhishek Mohandas signing off.